ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಸತತ ಹದಿನಾಲ್ಕು ವರ್ಷಗಳಿಂದ ರಂಜನ್ ಏಜೆನ್ಸಿಯ ವತಿಯಿಂದ ಮಹಾ ಶಿವರಾತ್ರಿಯ ಪ್ರಯುಕ್ತ ಭಕ್ತರ ಪಾದಯಾತ್ರೆ. ಸುದ್ದಿಗೋಷ್ಠಿಯಲ್ಲಿ ರಂಜನ್ ಇಂಡೆನ್ ಗ್ಯಾಸ್ ಏಜೆನ್ಸಿಯ ಮಾಲಕಿ ಹಾಗೂ ಬಿಜೆಪಿ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಶಿವಾನಿ ಶಾಂತಾರಾಮ್ ಹೇಳಿಕೆ. ಸತತ ಹದಿನಾಲ್ಕು ವರ್ಷಗಳಿಂದ ರಂಜನ್ ಏಜೆನ್ಸಿಯ ವತಿಯಿಂದ ಮಹಾಶಿವರಾತ್ರಿಯ ದಿನ ಭಕ್ತರ ಪಾದಯಾತ್ರೆಯನ್ನು ಆಯೋಜಿಸಲಾಗುತ್ತಿದೆ. ಈ ವರ್ಷ ಮಾರ್ಚ್ ಎಂಟರಂದು ಶಿವರಾತ್ರಿಯ ದಿನ ಬೆಳಿಗ್ಗೆ ಭಟ್ಕಳ ತಾಲೂಕಿನ ಸಾವಿರಾರು ಭಕ್ತರು ಪಾದಯಾತ್ರೆ ಮಾಡಲಿದ್ದಾರೆ ಎಂದು ರಂಜನ್ ಇಂಡೆನ್ ಏಜೆನ್ಸಿಯ ಮಾಲಕಿ ಹಾಗೂ ಬಿಜೆಪಿ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಶಿವಾನಿ ಶಾಂತಾರಾಮ್ ಹೇಳಿದರು. ಅವರು ನಗರದ ತಮ್ಮ ಇಂಡೆನ್ ಏಜೆನ್ಸಿಯ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಇಂದಿನ ಆಧುನಿಕ ಜೀವನದಲ್ಲಿ ನಾವು ನಡಿಗೆಯನ್ನು ಕಡಿಮೆ ಮಾಡಿದ್ದೇವೆ. ಎಲ್ಲಿಗೆ ಹೋಗುವುದಾದರೂ ಸದಾ ವಾಹನವನ್ನು ಬಳಸುತ್ತಿದ್ದೇವೆ. ಕಾಲ್ನಡಿಗೆಯ ಮೂಲಕ ಭಕ್ತಿಯ ಜಾಗೃತಿಯನ್ನು ಉತ್ತೇಜಿಸುವುದಕ್ಕೋಸ್ಕರ ಸತತ ಹದಿನಾಲ್ಕು ವರ್ಷಗಳಿಂದ ಶಿವರಾತ್ರಿಯ ದಿನದಂದು ಭಟ್ಕಳದಿಂದ ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಮುರುಡೇಶ್ವರ ಶಿವನ ದೇವಾಲಯಕ್ಕೆ ಪಾದಯಾತ್ರೆ ಹಮ್ಮಿಕೊಳ್ಳುತ್ತಿದ್ದು, ಈ ವರ್ಷವೂ ಪಾದಯಾತ್ರೆ ನಡೆಯಲಿದೆ ಎಂದು ಹೇಳಿದರು. ಬೆಳಿಗ್ಗೆ ನಾಲ್ಕು ಗಂಟೆಗೆ ಭಟ್ಕಳದ ಚೌಳೇಶ್ವರ ದೇವಾಲಯದ ಆವರಣದಿಂದ ಪಾದಯಾತ್ರೆ ಹೊರಟು ಮುರುಡೇಶ್ವರಕ್ಕೆ ತಲುಪಲಾಗುವುದು. ಪಾದಯಾತ್ರೆಗೆ ಹೊರಟ ಎಲ್ಲ ಭಕ್ತಾದಿಗಳಿಗೆ ವಾಪಸ್ ಭಟ್ಕಳಕ್ಕೆ ಬರಲು ಉಚಿತವಾಗಿ ಸರಕಾರಿ ಬಸ್ಸಿನ ವ್ಯವಸ್ಥೆ ಮಾಡಲಾಗುವುದು ಎಂದ ಅವರು, ಮುರುಡೇಶ್ವರದ ದೇವಾಲಯದಿಂದ ಬೆಳಿಗ್ಗೆ ನಾಲ್ಕು ಗಂಟೆಯ ಒಳಗೆ ದೇವರ ದರ್ಶನ ವ್ಯವಸ್ಥೆ ಮಾಡಲು ದೇವಾಲಯದ ಆಡಳಿತ ಮಂಡಳಿ ಒಪ್ಪಿದ್ದು, ದರ್ಶನದ ನಂತರ ಎಲ್ಲ ಭಕ್ತಾದಿಗಳಿಗೆ ಬೆಳಗಿನ ಉಪಹಾರ ವ್ಯವಸ್ಥೆ ಕೂಡ ದೇವಾಲಯದ ಆಡಳಿತ ಮಂಡಳಿ ಮಾಡಿರುತ್ತದೆ. ಈ ಪಾದಯಾತ್ರೆ ಬರುವ ದಾರಿಯಲ್ಲಿ ನಮ್ಮ ಸಂಸ್ಥೆಯ ವತಿಯಿಂದ ಹಣ್ಣು ಮತ್ತು ಪಾನೀಯ ವ್ಯವಸ್ಥೆ ಮಾಡಲಾಗುವುದು. ಭಕ್ತರಿಗೆ ಯಾವುದೇ ಸಮಸ್ಯೆ ಆಗದ ರೀತಿಯಲ್ಲಿ ಸಕಲ ವ್ಯವಸ್ಥೆ ಮಾಡಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಾಂಕಾಳು ವೈದ್ಯರು ಹಾಗೂ ದೇವಸ್ಥಾನ ಆಡಳಿತ ಮಂಡಳಿ ಈಗಾಗಲೇ ಆಶ್ವಾಸನೆ ನೀಡಿದೆ ಎಂದು ಅವರು ಹೇಳಿದರು. ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುವ ಮಹಿಳಾ ಯಾತ್ರಿಕರು ಕಡ್ಡಾಯವಾಗಿ ತಮ್ಮ ಆಧಾರ್ ಕಾರ್ಡಿನ ಪ್ರತಿಯ ಜೆರಾಕ್ಸ್ ಪ್ರತಿಯನ್ನು ತರಬೇಕೆಂದು ಪತ್ರಿಕಾಗೋಷ್ಠಿಯಲ್ಲಿ ವಿನಂತಿಸಿದರು.
ತಮಗೆಲ್ಲರಿಗೂ ಗೊತ್ತಿದೆ, ಪಾದಯಾತ್ರೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ತುಂಬ ಕಡಿಮೆ ಆಗ್ತಾ ಇದೆ. ಜನರಲ್ಲಿ ಒಂದು ನಡಿಗೆಯ ಒಂದು ಆಸಕ್ತಿಯನ್ನು ಹೆಚ್ಚಿಸುವ ಸಲುವಾಗಿ ಗೆಳೆಯರೆಲ್ಲ ಕೂಡಿಕೊಂಡು ಹತ್ತು ವರ್ಷ ಹದಿನಾಲ್ಕು ವರ್ಷದ ಹಿಂದೆ ಹದಿಮೂರು ವರ್ಷದ ಹಿಂದೆ ಇದನ್ನು ಒಂದು ಎಂಟು ಹತ್ತು ಜನ ಸೇರಿಕೊಂಡು ಆರಂಭಿಸಿದರು. ಆದರೆ ವರ್ಷದಿಂದ ವರ್ಷಕ್ಕೆ ಅಮೋಘ ರೀತಿಯಲ್ಲಿ ಪ್ರತಿಕ್ರಿಯೆ ಬರ್ತಾ ಕಳೆದ ವರ್ಷ ಹನ್ನೆರಡು ಸಾವಿರ ಹತ್ತತ್ರ ಹನ್ನೆರಡು ಸಾವಿರ ಮಂದಿ ನಮ್ಮ ಜೊತೆಗೆ ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದಾರೆ. ಅದಕ್ಕೆ ವಿಶೇಷವಾಗಿ ನಾನು ಮಾಧ್ಯಮದವರಿಗೆ ವಂದನೆಯನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದರೆ ನೀವು ಅದರ ಪ್ರಚಾರವನ್ನು ಅಷ್ಟು ಚೆನ್ನಾಗಿ ಕೊಟ್ಟಿದ್ದರಿಂದಾಗಿ ಜನರು ಬರುವುದು ಸಹ ಹೆಚ್ಚಾಯಿತು. ಮತ್ತು ವಿಶೇಷವಾಗಿ ಕಳೆದ ವರ್ಷ ಬೈಂದೂರಿನಿಂದ ಎರಡು ಟೆಂಪೋ ಮಾಡಿಕೊಂಡು ಸಾಧಾರಣ ನಲವತ್ತರಿಂದ ನಲವತ್ತೈದು ಜನ ಮಹಿಳೆಯರು ಬೆಳಿಗ್ಗೆನೆ ಪಾದಯಾತ್ರೆಗೆ ನಮ್ಮೊಂದಿಗೆ ಜಾಯಿನ್ ಆಗಿದ್ದರು. ತಮಗೆಲ್ಲರಿಗೂ ಗೊತ್ತಿರುವಂತೆ ಯಾಕೆ ಪಾದಯಾತ್ರೆ ಮೊದಲು ಹೇಗಿತ್ತು ಅಂತ ಹೇಳಿದರೆ, ಸಾರಿಗೆ ವ್ಯವಸ್ಥೆ ಅಂತ ಹೇಳಿದರೆ ನಡಿಗೆಯಿಂದಲೇ ಹೋಗುವಂಥದ್ದಿತ್ತು. ಇತ್ತೀಚಿನ ದಿನಗಳಲ್ಲಿ ಪಾದಯಾತ್ರೆ ಅನ್ನೋದು ಪಾದಯಾತ್ರೆ ಅನ್ನೋದಕ್ಕಿಂತ ನಡಿಗೆ ಅನ್ನೋದೇ ಬಹುತೇಕ ಕಡಿಮೆ ಆಗಿದೆ. ಹಾಗಾಗಿ ಮ ಜ ಜನರಲ್ಲಿ, ಜನಸಾಮಾನ್ಯರಲ್ಲಿ ಆ ಪಾದಯಾತ್ರೆಯ ಒಂದು ಹುಚ್ಚನ್ನು ಬೆಳೆಸ್ತಾ ಆಧ್ಯಾತ್ಮಿಕವಾಗಿ ಒಂದು ಶಿವನ ಆರಾಧನೆಯ ದಿವಸ ನಾವೆಲ್ಲರೂ, ಮಹಿಳೆಯರು, ಮಕ್ಕಳು ಎಲ್ಲರೂ ಸೇರ್ತಾರೆ ನಮ್ಮ ಜೊತೆಗೆ. ಅವರೆಲ್ಲ ಬರುವಾಗ ಅದೊಂಥರ ಆಧ್ಯಾತ್ಮಿಕ ಒಂದು ಸಾಮೂಹಿಕವಾದ ವಾತಾವರಣ ಉಂಟಾಗ್ತಾ ಇದೆ. ಹಾಗಾಗಿ ಈ ವರ್ಷವೂ ಕೂಡ ಹದಿನಾಲ್ಕನೇ ವರ್ಷ ನಮ್ಮ ರಂಜನ್ ಗ್ಯಾಸ್ ವತಿಯಿಂದ ಇದನ್ನು ಮಾಡ್ತಾ ಇರೋದು. ಇದರಲ್ಲಿ ವಿಶೇಷವಾಗಿ ಕೆಲವೊಂದು ಸೂಚನೆಯನ್ನು ನೀಡುವಂಥದ್ದಿದೆ. ಒಂದು, ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ಹಾಗಾಗಿ ಅವರು ಆಧಾರ್ ಕಾರ್ಡನ್ನು ತಗೊಂಡು ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಟೈಮ್ ಕಳೆದ ವರ್ಷ ಕೂಡ ನಾಲ್ಕು ಗಂಟೆಗೆ ಶುರು ಮಾಡಿದ್ವಿ ನಾವು. ಪ್ರತಿ ವರ್ಷವೂ ಕೂಡ ನಾಲ್ಕು ಗಂಟೆಗೆ ಪಾದಯಾತ್ರೆ ಮಾಡ್ತಾ ಇದ್ವಿ. ಕಳೆದ ವರ್ಷ ಎರಡು ಗಂಟೆಯಿಂದಲೇ ಜನರು ಹೋಗ್ತಾ ಇದ್ರು. ಅದಕ್ಕೋಸ್ಕರ ನಾವು ಈ ಸರಿ ಪುನಃ ಅಲ್ಲಿ ಸ ಆಡಳಿತ ಮಂಡಳಿಯಲ್ಲಿ ರಿಕ್ವೆಸ್ಟ್ ಮಾಡಿದಾಗ ಹೋಗಿ ಅವ್ರು ಈ ಸರಿ ಮತ್ತೂ ಬೇಗ, ಅಂದರೆ ಮೂರುವರೆಯಿಂದ ನಾಲ್ಕು ಗಂಟೆ ಒಳಗಡೆನೆ ನಾವು ದೇವಸ್ಥಾನದ ಮಂದಿರವನ್ನು ಬೇಗ ಓಪನ್ ಮಾಡ್ತೇವೆ, ಹಾಗೆ ಭಕ್ತರಿಗೆ ಅದನ್ನು ವೀಕ್ಷಿಸಲಿಕ್ಕೆ ಅನುವು ಮಾಡಿಕೊಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಹಾಗೆ.
ಈ ಸಂದರ್ಭದಲ್ಲಿ ಕಾಲ್ನಡಿಗೆಯ ಮೂಲಕ ಓರ್ವರೇ ತಿರುಪತಿಗೆ ಹೋಗಿ ಬಂದ ವಿನೋದ್ ಭಟ್ ಇವರನ್ನು ಸಂಸ್ಥೆಯ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು. ಪತ್ರಿಕಾಗೋಷ್ಠಿಯಲ್ಲಿ ಗುರುಕೃಪಾ ಬ್ಯಾಂಕಿನ ನಿರ್ದೇಶಕ ಕುಮಾರ್ ನಾಯ್ಕ್, ತಿಲಕ ಯುವಕ ಸಂಘದ ಮಾಜಿ ಅಧ್ಯಕ್ಷ ಮಾಸ್ತಿ ಮೊಗೇರ್, ಕಿರಣ್ ಚಂದಾವರ್, ಈಶ್ವರ್ ನಾಯ್ಕ್ ಕಡವಿನಕಟ್ಟೆ ಮುಂತಾದವರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.